Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊಂಡೇನಿ. ಇವತ್ತಿನ ಡೇ ವ್ಲಾಗ್ನ ಈಗ ಈವ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಈಗ ಮಾರ್ಕೆಟ್ ಕಡೆ ಹೋಗೋದೈತಿ. ಸೊ ಹಾಗಾಗಿ ರೆಡಿಯಾಗಿ ಹೊಂಟೇನಿ. ಹಸ್ಬೆಂಡ್ ಆಲ್ರೆಡಿ ಬೈಕ್ ತಗೊಂಡು ರೆಡಿಯಾಗಿ ನಿಂತಾರ. ಮಧ್ಯಾಹ್ನ ಮ್ಯಾಗ ಹೋಗ್ಬೇಕಂತ ಹೇಳಿ ಮಾಡಿದ್ವಿ ಮಾರ್ಕೆಟ್ಗೆ. ಬಟ್ ಏನಂದ್ರ ಅನ್ವಿತಂದು ಸ್ಕೂಲ್ ಹಾಫ್ ಡೇ ಇತ್ತು. ಮತ್ತು ನಾವು ಮಾರ್ಕೆಟ್ ಕಡೆ ಹೋದ್ರ ಮತ್ತು ಡೋರ್ ಕ್ಲೋಸ್ ಆಗಿರುತ್ತೆ, ಆಕೆ ಮತ್ತು ಬಾಗಲಾಗನ ಕಾಯ್ಬೇಕಾಗುತ್ತ ಅಂತ ಆಕೆ ಬಂದಿಂದ ಹೋದ್ರಾತ ಅಂತ ಮಾಡಿದ್ವಿ. ಆಮ್ಯಾಗ 1 ಅವರ್ ಒಳಗೆ ಮತ್ತು ಅರವಿಂದ್ ಸ್ಕೂಲಿಂದನೂ ಬರೋದು ಟೈಮ್ ಆಗಿತ್ತು. ಮತ್ತೇನು ಮಾಡೋದು, ಮಕ್ಕಳೆಲ್ಲ ಸ್ಕೂಲಿಂದ ಬಂದಿಂದನ ಹೋದ್ರಾಯ್ತು ಅಂಥೇಳಿ ಅನ್ಕೊಂಡ್ವಿ. ಅಷ್ಟ್ರೊಳಗೆ ಮಳಿನೂ ಬಂತು. ಸೊ ಈಗ ಮಳಿ ನಿಂತೈತಿ. ಶಿಸ್ತು ಏನಿಲ್ಲ ಅಂದ್ರೆ 1 ಅವರ್ ಮಳಿ ಐತಿ ನೋಡ್ರಿ. ಮಳಿ ನಿಂತೈತಿ, ಅದ ಮಾಡ್ ಮಾಡೈತಿ. ಛತ್ರಿ ತಗೊಂಡ್ ಹೋಗ್ಬೇಕು ಮಾರ್ಕೆಟ್ಗೆ, ಇಲ್ಲ ಅಂತಂದ್ರ ಅಲ್ಲಿ ಮಳೆ ಸಿಕ್ಕೊಂಡ್ಬಿಡ್ತೀವಿ. ಅರವಿಂದ್ ಮತ್ತು ನಾನು, ಹಸ್ಬೆಂಡ್ ಮೂರು ಮಂದಿ ಹೊಂಟೀವಿ. ಅನ್ವಿತಾ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ಯಾಳ ಫ್ರೆಂಡ್ಸ. ಆಕಿನ ಹಸ್ಬೆಂಡ್ ಹೋಗಿ ಕಳಿಸ್ಬಿಟ್ಟು ಬಂದಾರ ಡ್ಯಾನ್ಸ್ ಕ್ಲಾಸಿಗೆ. ಆಕಿನೂ ಬರ್ತೀನಿ ಅಂತೇಳಿ ಹೇಳಿದ್ಲು. ನೋಡೋಣ, ಮಾರ್ಕೆಟ್ ಕೆಲಸ ಜಲ್ದಿ ಆದ್ರೆ ಆಕಿನೂ ಅಲ್ಲೇ ಪಿಕ್ ಮಾಡ್ಕೊಂತೀವಿ. ಇಲ್ಲ ಅಂತಂದ್ರ ತಮ್ಮಗೆ ಹೇಳಿವಿ ಪಿಕ್ ಮಾಡ್ಕೊಳಕ, ಹೋಗಿ ಕರ್ಕೊಂಬಾ ಅಂತೇಳಿ. ಅವ ಹೋಗಿ ಕರ್ಕೊಂಬರ್ತಾನ. ಸೊ ಬರೀ ಹೋಗಿ ಬರೋಣ ಅಂತ ಮಾರ್ಕೆಟ್ಗೆ. ಏನೇನು ತರೋದಾಗುತ್ತೋ ನೋಡಬೇಕು. ಸ್ಟಿಕ್ ಅರವಿಂದ್ ಮುರ್ದ ನೋಡ್ರಿ. ಹೋಗಿ ಆ ಸೆಲ್ಫಿ ಸ್ಟಿಕ್ ಏನು ತೊಗೊಂಡು ಹೋಗೋದು ಅಂತ ಹೇಳಿ ಮನ್ಯಾಗ ಇಟ್ಟು ಬಾ ಅಂತಂದ್ರ ಮುರ್ಕೊಂಡು ತೊಗೊಂಡೋಗಿಟ್ಟು ಬಂದ ನೋಡ್ರಿ. 3 ಟೈಮ್ ಮುರಿತ್ ನೋಡ್ರಿ ಅದು. ಫಸ್ಟ್ ಟೈಮ್ ಮುರಿದಾಗ ರಿಪೇರಿ ಮಾಡ್ಕೊಂಡ್ವಿ, ಮತ್ತು ಸೆಕೆಂಡ್ ಟೈಮ್ ಮುರಿದಾಗನ ರಿಪೇರಿ ಮಾಡ್ಕೊಂಡ್ವಿ. ತಮ್ಮ ಗಮ್ಮದು ಹಚ್ಚಿ ಫೆವಿಕ್ವಿಕ್ ಹಾಕಿ ರೆಡಿ ಮಾಡಿ ಕೊಟ್ಟಿದ್ದಾರ ದಾರ ಅದು ಸುತ್ತಿ. ಸೊ ಇದು ಮೂರನೇ ಟೈಮ್. ಈಗ ನೀವು ಸೆಲ್ಫಿ ಸ್ಟಿಕ್ ತಗೋಬೇಕು ಈಗ. ಹಲೋ, ಇಲ್ಲಿ ನೋಡ್ರಿ ಇಲ್ಲಿ ನೀವು ಸೆಲ್ಫಿ ಸ್ಟಿಕ್.
ತೊಗೊಂಬರ್ತಾಳ ನಾಳೆ.
ಈಗ ಹೊಂಟಿವಲ್ಲ, ಈಗ ತಗೊಳೋದು. ಇಲ್ಲಿ ರಶ್ ಐತಲ್ಲ, ಏನೈತಿ ಇವತ್ತ?
ಏನೋ ಹುಡುಗರು ಸೆಲೆಕ್ಷನ್ ಇರ್ಬೇಕು.
ಆ?
ಸೆಲೆಕ್ಷನ್ ಇರ್ಬೇಕು.
ಇವತ್ತ
ಇರ್ಬೋದು.
Army selection, army.
ಹ್ಮ್.
ಹಾ.
ಆರ್ಮಿ ಸೆಲೆಕ್ಷನ್ ಅದಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕ್ರೌಡ್ ಇತ್ತು ಅಂತೇಳಿ. ಫುಲ್ಲು ಒಂದು ರೀತಿ ಟ್ರಾಫಿಕ್ ಆಗಿಬಿಟ್ಟಿತ್ತು ದುರ್ಗಾದೇವಿ ರೋಡು. ಇವತ್ತು ಬೆಳಗಾವಿ ಕಿಲ್ಲಾ ಒಳಗೆ ಆರ್ಮಿ ಸೆಲೆಕ್ಷನ್ಸ್ ಇತ್ತಂತ. ಸೊ ಹಾಗಾಗಿ ಅಷ್ಟೊಂದು ಹುಡುಗರು ಬಂದಿದ್ರು ನೋಡ್ರಿ. ಹುಡುಗರಿಗಂತೂ ಇದೊಂದು ಬಿಗ್ ಡ್ರೀಮ್ ಅಂತ ಹೇಳ್ಬೋದು. ಏನು ಶಾಪ್ಸ್ ಎಲ್ಲ ಕ್ಲೋಸ್ ಅದಾವಲ್ಲ ಇವತ್ತು? ಮಾರ್ಕೆಟ್ ಬಂದ್ ಐತನ? ಎಲ್ಲರೂ ಇನ್ನ ಬಟರ್ಫ್ಲೈ.
ಬಟರ್ಫ್ಲೈ ಅಲ್ಲ ಅದು.
ಆ ಲೈಟ್ ನೋಡ.
ಹಾ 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 ಅಲ್ಲಿ. ಓಕೆ, ಈಗ ಮಾರ್ಕೆಟಿಗೆ ರೀಚ್ ಆಗಿವಿ ನೋಡ್ರಿ. ಮಾರ್ಕೆಟ್ ಒಳಗೆ ಅದೇವಿ. ಎಲ್ಲದೀವಿ ಅಂತಂದ್ರೆ ಬೆಳಗಾವಿ ಪಾಂಗ್ಳಗಲ್ಯಾಗ ಅದೀವಿ ನೋಡ್ರಿ ಫ್ರೆಂಡ್ಸು. ಸೊ ಇಲ್ಲೇ ಏನಾದರೂ ಟೈಲರಿಂಗ್ ಮೆಟೀರಿಯಲ್ಸ್ ಎಲ್ಲ ಬೇಕಾಗಿರೋದು, ಹೋಮ್ ಡೆಕೋರೇಷನ್ ಐಟಮ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಇಲ್ಲೇ ಸಿಗ್ತಾವು. ಸಿಗ್ನಲ್ ಕುಡಿತಿ?
ನಾವಿಬ್ರು ಸೇಮ್.
ಹಾ, ನಾನು ಇನ್ನು ಸೇಮ್ ಅದಿ ನೋಡಲ್ಲ.
ಅದಾವ.
ಮಾರ್ಕೆಟ್ ಒಳಗೆ ಎಂಟ್ರಿ ಆದ ಕೂಡಲೇ ಕಬ್ಬಿನ ಹಾಲು ಗಾಡಿ ಕಾಣಿಸ್ತು. ಸೊ ಹಸ್ಬೆಂಡ್ ಕಬ್ಬಿನ ಹಾಲು ಕುಡಿತೀರಾ ಅಂಥೇಳಿ ಕೇಳಿದ್ರು. ಸೊ ಫಸ್ಟ್ ಇವಾಗ ಕಬ್ಬಿನ ಹಾಲು ಕುಡಿಯಾಕಂತೀನಿ ನೋಡ್ರಿ. ಜಸ್ಟ್ ಇವಾಗ ಫಾಲ್ಸ್ ಅಷ್ಟ ತೊಗೊಂಡೈತಿ. ಸೊ ಒಂದು ಕೆಲಸ ಅಷ್ಟಾಗೈತಿ. ಈಗ ಹಸ್ಬೆಂಡ್ ನಮ್ಮನ್ನ ಇಲ್ಲಿ ಬಿಟ್ಟು ಅನ್ವಿತನ ಡ್ಯಾನ್ಸ್ ಕ್ಲಾಸಿಂದ ಕರ್ಕೊಂಡು ಬರೋ ಟೈಮ್ ಆಗೈತಿ.
ಮಮ್ಮಿ, ಟಿಫಿನ್ ಬ್ಯಾಗನು ಸಿಗ್ತಾವ
ಹ್ಞೂ,
ನೋಡಲ್ಲಿ, ಟಿಫಿನ್ ಬ್ಯಾಗ್.
ಹೌದಪ್ಪ. ನೋಡು, ಯಾವ್ದು ಚೆನ್ನಾಗಿ ತೋರಿಸ್ತಾರ ಅರ್ವಿನ, ಯಾವ್ ತಗೊಳ್ಳೋದು?
500 तक आता है।
ಈ ಸೈಜ್ನ ತೆಗೀರಿ.
ಇನ್ನೊಂದು ಈ ಚಲೋ ಇದನ್ ತಗೋತಿ.
ಇದು ಚಲೋ ಐತೆ, ಕಲರ್ ಇಷ್ಟ ಆಗ್ಲಿಲ್ಲಪ್ಪ.
ಎಲ್ಲದಕ್ಕಿಂತ ಪಿಂಕ್ ಚಲೋ ಇರ್ತದೆ.
ಹೌದು.
वो जिसका पहला आनंद दो आपने वो सही करे वो वो करे ना यो। हाँ, बाहर काट।
ಟಾಟಾ ಚಲ್ಲಂಗೆ ಐತೆ ಅದು.
कौन सा ये? 150।
ಸೈಜ್ ನೋಡ್ತೇನೆ.
ಇದು ಬೇಡ.
ನಾನು ಸೈಜ್
कौन सा ये?
ಸ್ವಲ್ಪ ಇನ್ನೂ ಕಲೆಕ್ಷನ್ಸ್ ತೋರಿಸ್ರಿ, ಇನ್ನು ಬೇರೆ ಬೇರೆ ವೆರೈಟಿ ಕಲೆಕ್ಷನ್ಸ್.
180 का ಏನಾತ? ಬೇರೆ ಮತ್ತೆ ಇದ್ರಾಗ ಐತ್ರಿ ಮೇಡಮ್, ಇಲ್ಲಿ ಹಾಕಿದ್ದಲ್ಲ ಎಲ್ಲ ಇದೆ.
ಹಿಂದ ಸೈಡ್ ಬ್ಯಾಗ್ನಾಗ ತೆಗೀರಿ,
ಮತ್ತೆ ಸೈಡ್ ಬ್ಯಾಗ್ ಐತ್ರಿ ಇದು.
ಅಷ್ಟು ದೊಡ್ಡದ್ ಬೇಡ್ರಿ. ಇದೊಂದ್ ಕಪ್ ಕೊಡ್ರಿ, ಇದೊಂದ್ ಕಪ್, ಇದು ಕೊಡ್ರಿ, 4 ಕಪ್.
ಗ್ಲಾಸು.
ಅದೊಂದ್ ಕಲರ್ ಕೊಡ್ರಿ.
ಹೊಟ್ಟೋಗಿರ್ಬೋದು.
ಈಗ ಅನ್ವಿತನ ಕರ್ಕೊಂಡ್ ಬರಕಂತೇಳಿ ಹೋಗ್ಯಾರ ಹಸ್ಬೆಂಡು. ಸೊ ನಾನು ಅರ್ವಿನ ಕರ್ಕೊಂಡು ಇವಾಗ ಶಾಪಿಂಗ್ ಮಾಡಾಕಂತೀನಿ. ರಂಗೋಲಿ ಪುಡಿ ಎಲ್ಲ ಕಾಣಿಸೋದ್ವು ಕಲರ್ಫುಲ್ಲಾಗಿ. ಹೆಂಗಿದ್ರು ಮನೆಗೆ ಕಲರ್ ರಂಗೋಲಿ ಎಲ್ಲ ಖಾಲಿ ಆಗ್ಯಾವಲ್ಲ ಅಂತೇಳಿ ತೊಗೊಂಡ್ರಾತು ಈಗ ಅಂಥೇಳಿ ತೊಗೊಳಕಂತೀನಿ ನೋಡ್ರಿ. ನಾನು ಇಲ್ಲಿ ರಂಗೋಲಿ ಪುಡಿ ತೊಗೊಳಕಂತೀನಿ. ಅರ್ವಿನ್ ನೋಡ್ರಿ ಎಲ್ಲಿ ಏನು ಮಾಡಕ್ಕಂತಾನ ಅಂಥೇಳಿ. ಅವಾಗ ಬಾಜುಕನ ಒಂದು ಟಾಯ್ಸ್ ಶಾಪ್ ಇತ್ತು. ಸೊ ಅಲ್ಲಿ ಟಾಯ್ಸ್ ನೋಡ್ಕೊತ ನಿಂತಿದ್ದ. ಸೊ ಮಸ್ತ್ ಎಷ್ಟು ಚಂದ ಕಾಣಕಂತ ನೋಡ್ರಿ ಕಲರ್ಫುಲ್ ರಂಗೋಲಿಗಳು. ಸೊ ಇಲ್ಲಿಂದ ಈಗ ರಂಗೋಲಿ ಪುಡಿ ತೊಗೊಂಡು ನೆಕ್ಸ್ಟ್ ಇವಾಗ ಪ್ಲಾಸ್ಟಿಕ್ ಶಾಪ್ಗೆ ಬಂದೀನಿ. ಇಲ್ಲೊಂದು ಕಸದ ಮರ ಬೇಕಾಗಿತ್ತು.
ಇದು ಹುಡುಗಿ ಇದ.
ಹುಡುಗ ರೀ
ಇದ ನಾಲ್ಕನ.
ಸಣ್ಣ ಅದನಲ್ರಿ, ತೆಗಿಬಾರ್ದಾಗಿತ್ತು ಅಂತಂದು ಹೇಳಿದ್ರು. ಅದು ಹಾಕ್ಬೇಕು ಅಂತ ಹಾಕ್ತಾರಿಲ್ರಿ,
ಹಾಕ್ತಾರಲ್ಲ, ಹಾಕ್ತಾರ. ಅದು ಫ್ಯಾಷನ್ ಇರ್ತೈತಿ ತಗೋರಿ, ನಡೀತೈತಿ.
ಅದನ್ನ ಕೇಳಿದ್ರಿ.
ನಡೀತೈತಿ ಅದು. ತಂತಿದೇ ಇರ್ತೈತ್ರಿ ಅದ. ಈ ತಂತಿದೈತಿ ಇದು.
ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಇವಾಗ ಎಲ್ಲಿ ಬಂದೀವಿ ಅಂತಂದ್ರೆ ಹಸ್ಬೆಂಡನ್ನು ಕರ್ಕೊಂಡು ಬಂದರು ಅನ್ವಿತನ್ನ ಈಗ. ಸೊ ಎಲ್ಲರನ್ನೂ ಈಗ ಗೋಲ್ಡ್ ಶಾಪಿಗೆ ಬಂದೀವಿ. ಒಂದು ಪುಟಾಣಿ ಗೋಲ್ಡ್ ಶಾಪಿಂಗ್ ಮಾಡೋದಿತ್ತು. ಆ್ಯಕ್ಚುಲಿ ಗೋಲ್ಡ್ ಅಲ್ಲ, ಸಿಲ್ವರ್ ಶಾಪಿಂಗ್ ಮಾಡೋಣ ಅಂಥೇಳಿ ಬಂದು ಗೋಲ್ಡ್ ಶಾಪಿಂಗ್ ಮಾಡಿದ್ವಿ ನೋಡ್ರಿ. ಅರವಿಂದ್ಗೆ ಒಂದು ಪುಟಾಣಿ ಸಿಂಗಲ್ ಸ್ಟೋನ್ ಇಯರಿಂಗ್ಸ್ ತೊಗೊಳ್ಳೋಣ ಅಂತೇಳಿ. ಇದಕ್ಕಿಂತ ಮೊದಲು ಅರವಿಂದ್ ಕಿವ್ಯಾಗ ಮುರು ಇದ್ದು, ಹುಟ್ಟಿದಾಗ ಚುಚ್ಚಿಸ್ತಿರ್ತೀವಲ್ಲ, ಸೊ ಆ ಮುರು ಇನ್ನಾದರೂ ನಾವು ತೆಗ್ಸಿರ್ಲಿಲ್ಲ. ರೀಸೆಂಟಾಗ ತೆಗ್ಸಿದ್ವಿ. ಅವಾಗ ಅಂತಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಸ್ಕೂಲ್ಗೆ ಅಡ್ಮಿಷನ್ ಮಾಡಿದಾಗ ದೊಡ್ಡವಾಗಿದ್ನಲ್ಲ, ಸೊ ಸ್ಕೂಲ್ನಾಗೆಲ್ಲ ಹುಡುಗರು ಚುಡಾಯ್ಸಕತ್ತಿದ್ರಂತ, ಹಾಗಾಗಿ ತೆಗಸ್ ಮಮ್ಮಿ ತೆಗಸ್ ತೆಗಸ್ ಅಂತೇಳಿ ತೆಗಸ್ಕೊಂಡ. ಮತ್ತು ಊರಿಗೆ ಹೋದಾಗ ಇನ್ನೂ ಸಣ್ಣ ಅದನ್ನ ಅವನ್ಯಾಕೆ ತೆಗ್ಸಕ್ಕೆ ಹೋದ್ರಿ, ಇನ್ನೂ ಅಷ್ಟು ಜಲ್ದಿ ತೆಗಿಬಾರ್ದು ಅಂತಂದರು. ಮತ್ತು ಅವ್ನ ಮುಖನ ಏನೋ ಒಂದು ರೀತಿ ಬಣ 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 ಅನ್ಸಾಕಂತಿತ್ತು. ಸೊ ಹಾಗಾಗಿ ಒಂದು ಸಣ್ಣದು ಸಿಂಗಲ್ ಸ್ಟೋನ್ ಇಯರಿಂಗ್ಸ್ ತೊಗೊಳೋಣ ಅಂತೇಳಿ ಇಲ್ಲಿ ತೊಗೊಳಕಂತೀನಿ ನೋಡ್ರಿ. ಹಾಕಕ್ಕಂತೇನಿ, ಅಳಕಂತನ, ನೋವು ಹಾಕಂತೈತಿ ಒಂದು ರೀತಿ. ಅಂದ್ರೆ ಭಾಳ ದಿನ ಆಗೈತಲ್ಲ ತೆಗೆದು, ಅವು ಹೋಲ್ಸು ಹುಗ್ದಾವ ಅಂಥೇಳಿ ಕಾಣಿಸ್ತೈತಿ, ಕ್ಲೋಸ್ ಆಗಿರ್ಬೋದು. ಸೊ ಪ್ರೆಸ್ ಮಾಡಿ ಟ್ರೈ ಮಾಡಕ್ಕಂತಿದ್ವಿ ಹಾಕಕ್ಕೆ, ಕಿರಿಕಿರಿ ಮಾಡಕ್ಕಂತಿದ್ದೆ ವಲ್ಯ ಅಂತೇಳಿ. ಸೊ ಪುಟಾಣಿ ಗೋಲ್ಡ್ ಶಾಪಿಂಗ್ ಮಾಡಿಕೊಂಡು ನೆಕ್ಸ್ಟ್ ಇವಾಗ ನಮ್ಮ ಪಯಣ ಎಲ್ಲಿಗೆ ಅಂತಂದ್ರೆ ಡಿಮಾರ್ಟ್ ಕಡೆ ನಮ್ಮ ಪ್ರಯಾಣ ನಡೆದೈತೆ ನೋಡ್ರಿ ಫ್ರೆಂಡ್ಸ್. ಓಕೆ, ಈಗ ಡಿಮಾರ್ಟಿಗೆ ಬಂದು ನೋಡ್ರಿ, ಶಾಪಿಂಗ್ ಅದು ಮಾಡ್ಕೊಂಬಂದಿದ್ದೀವಲ್ಲ, ಸೊ ಐಟಮ್ಸು. ಆ್ಯಂಡ್ ಅನ್ವಿತನು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ಬೇಕಾದ್ರೆ ಬ್ಯಾಗೆಲ್ಲ ತೊಗೊಂಡೋಗಿರ್ತಾಳೆ. ಸೊ ಆ ಬ್ಯಾಗೆಲ್ಲ ಅಲ್ಲಿ ಇಟ್ಟು ಬಂದ್ವಿ. ಡಿಮಾರ್ಟ್ ಒಳಗೆ ಬ್ಯಾಗ್ಸ್ ಎಲ್ಲ ಅಲೋ ಇರಂಗಿಲ್ಲ, ಜಸ್ಟ್ ಮೊಬೈಲ್ ಅಷ್ಟ ತೊಗೊಂಡು ಹೋಗೋದು. ಸೊ ಈಗ ಡಿಮಾರ್ಟ್ ಒಳಗೆ ಗ್ರೋಸರಿ ಶಾಪಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಇಲ್ಲಿ ಇವಾಗ ಫಸ್ಟು ಸೋಯಾ ತೊಗೊಳಕಂತೀವಿ. ಎಷ್ಟೊಂದು ದಿನಗಳಾಗಿತ್ತು, ನಾನಂತೂ ಸನೇದ್ರಾಗ ಡಿಮಾರ್ಟಿಗೆ ಒಟ್ಟ ಅಂದ್ರೆ ಒಟ್ಟ ಬಂದಿಲ್ಲ. ಅದ್ರಾಗೂ ಮಕ್ಕಳ ಜೋಡಿ ಅಂತೂ ಭಾಳ ದಿನಗಳಾಗಿತ್ತು ಬಂದಿರಲಿಲ್ಲ. ಸೊ ಮಕ್ಕಳ ಜೊತೆಗೆ ಡಿಮಾರ್ಟ್ ಶಾಪಿಂಗ್ ಫುಲ್ ಜೋರಾಗಿ ನಡ್ದೈತೆ ನೋಡ್ರಿ ಫ್ರೆಂಡ್ಸ. ಮಮ್ಮಿ ಅದನ್ನು ತಗೋ, ಮಮ್ಮಿ ಇದನ್ನು ತಗೋ ಅಂತಂದು ಫುಲ್ ಅವರ ಶಾಪಿಂಗ್ ಮಾಡಕ್ಕಂತ ಬಿಟ್ಟಿದ್ರು.
ಮಮ್ಮಿ, ನಾನು ಇವತ್ತು ಫಸ್ಟ್ ಟೈಮ್ ನಾನು
ಹೌದು, ಯಾವತ್ತು ಬಂದೇ ಇಲ್ಲ ಡಿಮಾರ್ಟಿಗೆ ಬಂದಾಗ. ಇನ್ನ ಮೇಲೆ ಹೋಗ್ಬೇಕು, ಇದನ್ನು ಅಲ್ಲ.
ಈಗ
ಇಲ್ಲಿ ಸಿಗ್ತಾವ ನೋಡಿ ಬಾಟಲ್ಸ್.
ನಂಗೆ ಇಷ್ಟ ಆಗಿದ್ದು ತಗೋತೇನೆ.
ತಗೋ. ಯಾವ ಟೈಪ್ ಬೇಕು?
ನಾ ಚಲೋ ಇದ್ದಿದ್ದು ತಗೊಳ್ಳಿ.
ನಾ ಕೊಡಿಸ್ತೀನಿ ತಡಿ.
ಮುಚ್ಚಳ ಹಿಂಗ್ ತೆಗಿಯೋದಿರ್ತೈತ್ಲಾ.
ಇದು ಬ್ಯಾಡ ಇದು. ಇಲ್ಲಿ ಏನಾರು ಹೊಲಸ್ಕೊಂತಂದ್ ಕ್ಲೀನ್ ಮಾಡಕ್ ಆಗಲ್ಲ.
ಕೇಳಿಲ್ಲ, ಇಂತಾದನ ಬೇಕಾದ್ರ ಬಾಳ್ ದೊಡ್ಡದು ಮುಚ್ಚಳ ಇರ್ಬೇಕು ಹಿಂಗ್ ತೆಗಿಯಾಕ.
ಅದ್ ಸಣ್ಣದೈತಿ ಹಚ್ಚ. ಮತ್ ಇದು ಹ್ಯಾಂಗಿಂಗ್ ಚಲೋ ಇಲ್ಲ ಹಿಂಗ್ ಹಿಡ್ಕೊಳೋದು. ಟೂ ಟೈಪ್ಸ್ ತ್ರೀ ಟೈಪ್ಸ್ ಅಷ್ಟೇ ಅದು.
ಬಟ್ಲ.
ಎಲ್ಲಿ?
ನೋಡಿ.
ಬಾಳ ದೊಡ್ಡದು ಇದು, ಪಪ್ಪಾಗ ಸೂಟ್ ಆಗತ್ ನೋಡು. ಸಿಕ್ತಾನಿಲ್ಲ ರವೀನ ಬಾಟಲ್ ನಿನಗ?
ನಂಗೆ ಇದ ಇಷ್ಟ ಆಗಿದ್ದು.
ಯಾವ್ದು ಇಷ್ಟ ಆತು? ಅದು ಚೆನ್ನಾಗಿಲ್ಲ ಅದು. ಇದು ಹ್ಯಾಂಗಿಂಗ್ ನಿಂದು ಲಂಚ್ ಬ್ಯಾಗ್ನಾಗ ಹಿಡಿಯಂಗನ ಇಲ್ಲ ಇದು.
ಹಿಂಗ ಹಿಂಗ ನಡೀತೈತಿ.
ಅದು ಹಿಡಿಯಂಗಿಲ್ಲ ಅದು ನೀನ್ ಲಂಚ್ ಬ್ಯಾಗ್ನಾಗ. ಇಲ್ಲಿ ಐತಲ್ಲ, ಇದು ಕರೆಕ್ಟ್ ಐತಿ, ಆದ್ರ ಇದು ಹ್ಯಾಂಗಿಂಗ್ ಚೆನ್ನಾಗಿಲ್ಲ. ಹಿಂಗ್ ಹಿಡ್ಕೊಳೋದು ಕ್ಯಾಪ್. ಇದು ಮುರಿತಂದ್ರ ನಡಿ ಚೆನ್ನಾಗ್ ಕಾಣಲ್ಲ ಇದು. ಇದೇನೈತಲ್ಲ ಇದು, ಇದು ನೀ ಕೈ ಜಾರ್ ಹಿಂಗ್ ಒಗದೆ ಅಂತ ಕೈ ಜಾರ್ ಬಿದ್ದು ಬಿಡ್ತೈತಿ. ಇದು ಹೊಡಿತಂದ್ರ ಲುಕ್ಕ ಹೋಗ್ಬಿಡ್ತೈತಿ ಬಾಟಲ್ದು. ಏ, ಪ್ಲಾಸ್ಟಿಕ್ ಯೂಸ್ ಮಾಡ್ಬಾರ್ದಪ್ಪ. ಬಾ, ಇನ್ನೊಮ್ಮೆ ಯಾವಾಗಾರ ಬಂದ ನೋಡೋಣಂತ, ಚೆನ್ನಾಗಿರೋ ತಗೋಣ. ಲಾಸ್ಟ್ ಟೈಮ್ ಹಸ್ಬೆಂಡ್ ಮತ್ತು ಅನ್ವಿತಾ ಡಿಮಾರ್ಟಿಗೆ ಬಂದಿದ್ರು. ಸೊ ಅವಾಗ ಅನ್ವಿತಾ ಒಂದು ಸ್ಟೀಲ್ ಬಾಟಲ್ ಕೊಡಿಸ್ಕೊಂಡು ಬಂದಾಳ ಅವ್ರ ಪಪ್ಪನ ಜೋಡಿ. ಈಗ ನನಗೊಂದು ಸ್ಟೀಲ್ ಬಾಟಲ್ ಬೇಕು ಅಂಥೇಳಿ ಕೊಡಿಸ್ಕೊಳಕಂತ ನೋಡ್ರಿ. ಬಟ್ ಏನಂದ್ರೆ ಅನ್ವಿತಾ ಬಾಟಲ್ ತೊಗೊಂಬಂದಾಳ, ಸ್ಟೀಲ್ ಬಾಟಲ್ ಚೆನ್ನಾಗೇನೋ ಐತಿ, ಆದ್ರೆ ಸಣ್ಣದಾಗೈತೆ ಅದು ಬಾಟಲು. ಸೊ ಅದಕ್ಕಿಂತ ಇನ್ನೂ ಬೆಟರ್ ಆಗಿರೋದು ತೊಗೊಳೋಣ ಅಂಥೇಳಿ ನಾನು ನೋಡಕ್ಕಂತೀನಿ. ಅಷ್ಟೊಂದು ಯಾವುದು ಲೈಕ್ ಆಗಲಿಲ್ಲ ನನಗೆ. ಇನ್ನೊಂದು ಟೈಮ್ ಯಾವಾಗಾದ್ರೂ ಬಂದಾಗ ಇನ್ನೂ ಚಲೋ ಇರೋದು ಕೊಡಿಸ್ತೀನಿ ಬಾ ಅರವಿನ ಅಂತೇಳಿ ಕರ್ಕೊಂಡು ಬಂದೆ. ಆದರೂ ಅಳಕಂತ ಈಗ ಹೋಗೋ ಬಾಟಲ್ ಕೊಡಿಸ್ಲಾರ್ದಕ್ಕೆ ಅವ್ರ ಪಪ್ಪನ ಜೋಡಿ ಅಳ್ಕೊಂತ ಕಂಪ್ಲೇಂಟ್ ಮಾಡಾಕಂತನ. ಅದ್ರಾಗೂ ಅನ್ವಿತನು ಸೇರ್ಕೊಂಡು ಇಬ್ರು ಸೇರ್ ಕಂಪ್ಲೇಂಟ್ ಮಾಡಕಂತಾರ ನೋಡ್ರಿ. ಓಕೆ ಫ್ರೆಂಡ್ಸ್, ಡಿಮಾರ್ಟ್ ಶಾಪಿಂಗ್ ಎಲ್ಲ ಮಾಡಿಕೊಂಡು ಡೈರೆಕ್ಟ್ ಮನೆಗೆ ಬಂದಿಂದ ಸಿಗಾಕಂತೀನಿ. ಡಿಮಾರ್ಟ್ ಶಾಪಿಂಗ್ ಮಾಡಿಕೊಂಡು ಅಂದ್ವಿ ಹಂಗೆ ಮನೆಗೆ ಬರ್ತಾ ಬೇಕ್ರಿ ಒಳಗೆ ವೆಜ್ ಪಪ್ ತೊಗೊಂಬಂದ್ವಿ. ಮಕ್ಕಳಿಗೆ ಎಗ್ ಪಪ್ ಬೇಕಾಗಿದ್ವು, ಬಟ್ ಅವರು ಎಗ್ ಪಪ್ ಮಾಡಿರಲಿಲ್ಲ ಅಂತ. ಸೊ ನನಗಂತೂ ವೆಜ್ ಪಪ್ಪನ ಇಷ್ಟ ಎಗ್ ಪಪ್ಪಿಗಿಂತ. ಸಖತ್ತನ್ ಟೇಸ್ಟ್ ಆಗಿದ್ವು. ಫುಲ್ ಎಲ್ಲರೂ ಎಂಜಾಯ್ ಮಾಡ್ಕೊತ ಬೆಟ್ಟಿಂಗ್ ಮಾಡಕ್ಕಂತಿದ್ವಿ. ಓಕೆ ಫ್ರೆಂಡ್ಸ್, ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ ನೋಡ್ರಿ ಮನೆಗೆ. ಮನೆಗೆ ಬಂದ ಕೂಡಲೇ ಫಸ್ಟು ವೆಜ್ ಪಪ್ ತಿಂದ್ವಿ. ಟೆಂಪ್ಟಿಂಗ್ ತಡೆಯೋಕ್ಕಾಗಲಿಲ್ಲ. ಈಗ ವೆಜ್ ಪಪ್ ತಿನ್ಕೊಂಡು ಮುದ್ದೆ ಮಾಡಕ್ಕೆ ಇಟ್ಟೇನೆ. ಈ ಸೈಡ್ ನೋಡ್ತಾ ಇರ್ಬೋದು. ಮತ್ತು ಹಾಲನ್ನು ತೊಗೊಂಬಂದ್ವಿ. ಒಂದು ಸೈಡ್ ಹಾಲು ಕಾಯಕ್ಕೆ ಇಟ್ಟೇನೆ. ಈಗ ಊಟ ಮಾಡಬೇಕು. ಮುದ್ದೆ ಮಾಡಿಕೊಂಡು ರೈಸ್ ಐತಿ, ಸಾಂಬಾರು ಐತಿ, ಬೇಳೆ ಸಾಂಬಾರು ಮಾಡಿದ್ದೆ. ಮತ್ತು ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಅಂತೇಳಿ ನೋಡೋಣಂತ. ಫಸ್ಟ್ ಈಗ ಮುದ್ದೆ ಮಾಡ್ತೀನಿ, ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ. ಓಕೆ ಫ್ರೆಂಡ್ಸ್, ಈಗ ಮುದ್ದೆ ಮಾಡಿದ್ದಾಯ್ತು. ಬರೀ ಏನೇನು ಶಾಪಿಂಗ್ ಮಾಡ್ಕೊಂಡ್ ಬಂದೈತಿ, ಗ್ರೋಸರೀಸ್ ಅಂತ ರವಿನ್ಗ ಬಾಟಲ್ ಬೇಕಂತ ಸೊ ಕೇಳಾಕಂತನ.
ನನಗ್ ಬಾಟಲ್ ಕೊಡ್ಸಿಲ್ರಿ.
ಬಟ್ ಏನಂದ್ರ ನಮಗ್ ಇಷ್ಟ ಆಗೋ ಥರ ಯಾವುದು ಇರ್ಲಿಲ್ಲ.
ಕುಡಿಯಾಕಂತ ಕುಡಿಯಾಕ ಅಷ್ಟ ಚಲೋ ಇರ್ಬೇಕಾದ್ರೆ ಹ್ಯಾಂಗಿಂಗ್ ಅಟ್ಟೆ.
ಅದು ಹ್ಯಾಂಗಿಂಗ್ ಚೆನ್ನಾಗಿರ್ಲಿಲ್ಲ, ಕೆಳಗ್ ಬಿದ್ರ ಒಡೆದೋಗೋ ತರ ಇತ್ತು ಹ್ಯಾಂಗಿಂಗ್. ತಾತ ತಗೊಂಬಂದಿನಲ್ಲ ಬಾಟಲ್, ನೋಡಿದನ್ ಹೆಂಗಿತ್ತು ಅದು ಹ್ಯಾಂಗಿಂಗ್. ಕೆಳಗ್ ಬಿದ್ದೈತೆ, ಅದು ಹಿಡ್ಕೊಳೋದು ಒಡೆದೈತಿ. ತಾತ ಏನ್ ಮಾಡಿದ್ದ ಮತ್ತ ಅದು ತಂತಿ ಸುತ್ತಾನೆ ಇಲ್ಲ, ಮತ್ ಹಂಗತೆ ಮಾಡ್ಬೇಕಾಗತ್ತ. ಸೊ ಅದಕ್ಕ ಚಲೋ ಅನ್ಸಂಗಿಲ್ಲ ಅಂತಂದ್ ಚಲೋದ್ ನೋಡೋಣ ಅಂತಂದು.
ಅಂದ್ರ ಇದನ್ನಾರ ಕೊಡಿಸ್ತಿ, ಹಿಂಗ ಇರ್ತೈತ್ಲ ಬಾಟಲ್ ಹಿಂಗ.
ನಿನಗ ಹ್ಯಾಂಗಿಂಗ್ ಇರೋದನ ಚೆನ್ನಾಗಿರೋದ ಕೊಡಿಸ್ತೀನಿ ಸುಮ್ಮನೆ.
ಹೆಂಗ ಇರೋದನ್ನ ಹೇಳ್ತೇನೆ. ಹಿಂಗ ಇರ್ತೈತ್ಲ.
ನಮ್ಮ ಅರವಿಂದ ಬಾಟಲ್ ಎಷ್ಟ್ ಚಿಂತೆ ಹತ್ತೈತ್ ನೋಡ್ರಿ.
ಕೇಳಿಲ್ಲ, ಹಿಂಗ ಇರ್ತೈತ್ಲ.
ನೀನ್ ಕೊಡಿಸ್ತೀನೋ ಮಾರಾಯ, ಕೊಡಿಸ್ತೀನಿ. ಅದಕ್ಕೆ ಟೆನ್ಷನ್ ನಾ ಕೈ ಸೋಲ್ತಿಲ್ಲ.
ನಾನ್ ಹೇಳ್ತೇನೆ ತಡಿ. ಹಿಂಗ ಇರ್ತೈತ್ಲ.
ನನ್ ಸೆಲ್ಫಿ ಸ್ಟಿಕ್ ಒಂದ್ ಮುರ್ದೈತಿ.
ಹಿಂಗ ಇರ್ತೈತ್ಲ, ಹಿಂಗ್ ತೆಗಿತಾರಲ್ಲ ಮ್ಯಾ ಹಿಂಗ ಅಂತ ಇಷ್ಟ.
ನನ್ ಸೆಲ್ಫಿ ಸ್ಟಿಕ್ ಒಂದ್ ರಿಪೇರಿ ಬಂದ್ಬಿಡ್ತು ನೋಡ್ರಿ. ತಗೊಂಡಿನ್ನು ನೆಟ್ಟಗೊಂದು ವರ್ಷ ಆಗೇತೋ ಆಗಿಲ್ಲೋ ನನಗೂ ನೆನ್ಪು ಬರವಲ್ದು. ವರ್ಷದಾಗನ ಏನಿಲ್ಲ ಮೂರ್ ಬರೆ ಮುರೀತ್ ನೋಡ್ರಿ. ಈಗ ರಿಪೇರಿ ಮಾಡ್ಲಾರ್ದ ಮುರಿದೈತಿ. ಏನ್ ಹೊಸ ಸೆಲ್ಫಿ ಸ್ಟಿಕ್ ತಗೋಬೇಕು ಅಂತ ಹೇಳಿ ಮಾಡಿದ್ವಿ, ಟೈಮನ್ನ ಸಿಗ್ಲಿಲ್ಲ. ಬರೀ ಇಷ್ಟ ಗ್ರೋಸರಿ ಶಾಪಿಂಗ್ ಮಾಡ್ಕೊಂಡ್ ಬರೋದಾಯ್ತು. ಬರೀ ಏನೇನ್ ತಗೊಂಬಂದೆ ಬಂದೀನಿ ಅಂತ ಹೇಳಿ ತೋರಿಸ್ತೀನಿ. ಮತ್ತ ಅರವಿಂದ ಬೈಲ
ಕಿವ್ಯಾನು.
ಕಿವಿಯನ್ನ ನೋಡ್ರಿ ಅರವಿಂದ್ಗ ನ್ಯೂಸ್ ನೋವಾಗೈತಿ, ನೋವಾಗೈತೆ ಪಾಪ. ಅಂದ್ರೆ ಎಷ್ಟು ದಿನ ಕಿವಿಗೇನು ಕಡ್ಡಿ ಗಿಡ್ಡಿ ಇಟ್ಟಿಲ್ಲಲ್ಲ, ಅದು ಜಲ್ದಿ ಹೋಗ್ಲಿಲ್ಲ ಕಿವಿ ಓಲೆ. ಸಿಂಗಲ್ ಸ್ಟೋನ್ ಕೊಡ್ಸೇನ್ ನೋಡ್ರಿ, ಚೆನ್ನಾಗೈತಿ. ಒಂದ್ ಕಿವಿಗೆ ಮಾತ್ರ ಹಾಕೈತಿ, ಈಗ ಇನ್ನೊಂದ್ ಕಿವಿಗೆ ಹಾಕೋದು ಬೇಡ ಅಂತ ಹೇಳಿ ಅದನ್ನ ನೋಡಕಂತೀನಿ. ಅದು ಇರಂಗಿರ್ಲಿ ಅಂತ ಹೇಳಿ ಎರಡು ಇಯರಿಂಗ್ಸ್ ತಗೊಂಬಂದೇನಿ, ಸ್ಮಾಲ್ ಇಷ್ಟೇ ಇಷ್ಟು ಕಾಣ್ಲಾರ್ದ ಹಂಗ. ಮನ್ಯಾಗೆಲ್ಲ ಬೈದ್ರು, ಇನ್ನ ಸಣ್ಣವದನ ಇಷ್ಟು ಜಲ್ದಿ ಯಾಕೆ ಕಿವಿ ಅಂತ ತೆಗದಿ ಅಂತೇಳಿ. ಅದ್ರ ಸಲುವಾಗಿ ಸಣ್ಣ ಇಷ್ಟ ಸಣ್ಣ ಸ್ಟೋನ್ ಹಾಕೇನ್ ನೋಡ್ರಿ. ಹಳ್ಳಿ ಕಡೆ ಎಲ್ಲ ಹಂಗ ಸಣ್ಣ ಮಕ್ಕಳಿಗೆ ಕಿವಿಯಾಗ ಇರ್ಬೇಕು, ಇಲ್ಲ ಅಂತಂದ್ರ ಬೈತಾರ. ಅರವಿನ ಬಾಳ ಸಣ್ಣದೈತೆ, ಮತ್ ಕಳಿತಿ ನೀನು.
ಹಾ, ನಾನ್
ನೋಡ್ರಿ, ಅವನ ತೆಗಿಯಾಕತ್ತಾನ.
ನನಗೆ ಇದು ಬಹಳ ಇಷ್ಟ.
ಭಾಳ ಇಷ್ಟ ಆತು ನೋಡಿ. ಇಷ್ಟ ಇಷ್ಟ ಐತಿ ನೋಡ್ರಿ ಫ್ರೆಂಡ್ಸ್, ಅರವಿಂದ್ ಪುಟಾಣಿ ಇಯರಿಂಗ್ ಎಷ್ಟೈತಿ ನೋಡ್ರಿ. ಡೈಮಂಡನು ಸಣ್ಣದೈತಿ. ಸೊ ಎರಡು ಕಿವಿಗೆ ಹಾಕಿದ್ರ ಅಂತಂದು ಮಾಡೀನಿ. ಏ ಬಿತ್ತು. ಒಂದ ಕಿವಿಗೆ ಹಾಕಿದ್ರೆ ಇನ್ನೊಂದ್ ಕಡೆ ಕಿವಿಗೆ ಹಾಕಿರಂಗಿಲ್ಲಲ್ಲ, ಅದು ಇನ್ನೊಂದ್ ಕಿವಿದು ಹೋಲು ಹೂದ್ ಬಿಡತೈತಿ. ಹಂಗಾಗಿ ಎರಡು ಕಿವಿಗೆ ಹಾಕಿದ್ರ ಅಂತಂದ್ ಮಾಡೀನಿ. ಹೆಂಗಿದ್ರು ತಗೊಂಬಂದಿನಲ್ಲ, ಈಗ ಆಮ್ಯಾಗ ಹಾಕ್ತೀನಿ. ಇಷ್ಟ ಇಷ್ಟ ಐತಿ. ಮತ್ತು ಪುಟಾಣಿ ಅಂದ್ರೆ ಪುಟಾಣಿ ಐತಿ ಇಯರಿಂಗು. ಸೊ ಅಷ್ಟಕ್ಕನ ಅವ್ರು 800 ಹೇಳಿದ್ರು. ಒಂದು 750 ಅನ್ನೋ ತಗೊಂಡ್ರು, ಬರೀ 50 ರುಪೀಸ್ ಬಿಟ್ರು ನೋಡ್ರಿ. ನಾವು ಒಂದು 500 ಹಿಂಗೆ 400 ಒಳಗೆ ಬರುತ್ತಾ ಅಂತೇಳಿ ಅನ್ಕೊಂಡಿದ್ವಿ. ಆ್ಯಕ್ಚುಲಿ ಸಿಲ್ವರ್ ಅದ್ರೊಳಗೆ ತಗೋಬೇಕಂತ ಹೇಳಿ ನೋಡಿದ್ವಿ, ಬಟ್ ಸಿಲ್ವರ್ ಸಿಗ್ಲಿಲ್ಲ.
ಯಾಕಂದ್ರೆ ಇದ್ರಾಗ ಡೈಮಂಡ್ ಐತ್ಲ ಅದ್ರ.
ಬೆಳಿದ್ರಾಗ ಸಿಗ್ಲಿಲ್ಲ. ದಪ್ಪ ದಪ್ಪದು ಅಷ್ಟು ಸೈಜ್ ಅರವಿಂದ್ ಕಿವಿ ಒಳಗೆ ಹೋಗಂಗಿಲ್ಲ, ಹಂಗಾಗಿ ಗೋಲ್ಡ್ ದನ ತಗೊಂಡೆ. ಓಕೆ ಫ್ರೆಂಡ್ಸ್, ನೋಡ್ರಿ, ಇಷ್ಟು ಗ್ರೋಸರೀಸ್ ಐಟಮ್ಸ್ ತಗೊಂಬಂದೈತಿ ಒಂದೊಂದು ಹೇಳ್ತೀನಿ ಬರ್ರಿ.
ಅದ್ರ ಒಂದ್ ಬಾಟ್ಲಿ ನೋಡು ಕೊಡ್ಸಿಲ್ಲ.
ಇದು ಪಿತಾಂಬರಿ ತಗೊಂಬಂದೈತಿ ಎರಡು, ಖಾಲಿ ಆಗೋಗಿತ್ತು. ಮತ್ತು ಇವೆರಡು ಪಾಪಡ ಎರಡು ಪ್ಯಾಕೆಟು. ಇವಾಗ ಅಂಕರ ಭಾಳ ಸ್ಪೀಡ್ ಓಡಕಂತವು ಪಾಪಡ ಅಂತೂ. ನೆಕ್ಸ್ಟ್ ನೋಡ್ರಿ, ಒಂದು ಕಸದ ಮರ ತಗೊಂಬಂದೇನಿ. ಸೊ ಈ ಮರ ಒಂದು 20 ರೂಪಾಯಿದಾಗ ಸಿಗ್ಬೋದು ಅಂತೇಳಿ ಅನ್ಕೊಂಡಿದ್ದೆ, 20-30ರಾಗ. ಬಟ್ ಇದಕ್ಕೆ ಎಷ್ಟು ಹೇಳಿದ್ರು ಅಂತಂದ್ರೆ 60 ರುಪೀಸ್ ಹೇಳಿದ್ರು. ಕಡಿಮೆ ಮಾಡಿ ಒಂದು 50 ರುಪೀಸ್ ತಗೊಂಡೆ ನೋಡ್ರಿ. 30 ರುಪೀಸ್ ಕೇಳಿದೆ, ಕೊಡಲಿಲ್ಲ. 40 ಕೇಳಿದೆ, 45 ಕೇಳಿದೆ, ಕೊಡಲಿಲ್ಲ. 50 ತಗೊಂಬಂದೆ. ಮತ್ತು ಇದಕ್ಕೊಂದು ಎಲ್ಲಿ ಹುಡ್ಕೊಂತ ಹೋಗೋದಂತೇಳಿ. ನೆಕ್ಸ್ಟು ಜೀರಿಗೆ, ಇದು ಏಲಕ್ಕಿ, ಇದು ಸಾಸಿವೆ, ಇದು ಅನ್ವಿತಾಗ್ ಸೋಪು, ಚಂದನ್ ಸ್ಪರ್ಶ್ ಗೋಲ್ಡ್. ನಾನು ತಗೋಬೇಕಾದ್ರೆ ಇದು ಮೈಸೂರು ಸ್ಯಾಂಡಲ್ ಸೋಪ್ ಅಂತೇಳಿ ತಗೊಂಡೆ. ಬಟ್ ಇವಾಗ ಬಂದಿನ್ನು ಗೊತ್ತೈತಿ ಇದು ಮೈಸೂರು ಸ್ಯಾಂಡಲ್ದಲ್ಲ ಅಂಥೇಳಿ. ಆ್ಯಂಡ್ ಇದು ಬಂದು ಒಂದು ಸ್ಯಾರಿ ಫಾಲ್ಸ್ ತಗೊಂಡೀನಿ. ಇದೊಂದು ಹಿಂದೆ ಟ್ಯಾಗ್ ಮಾಡೋ ಬಂಡಲ್ ತಗೊಂಡೀನಿ, ಗೋಲ್ಡನ್ ಟ್ಯಾಗ್ ಬ್ಲೌಸ್ಗೆ. ನೆಕ್ಸ್ಟು ಇದು ಎಣ್ಣೆ ಪ್ಯಾಕೆಟು, ಸನ್ಫ್ಲವರ್ ಆಯಿಲು, ಇದು ಖರ್ಜೂರ. ಆ್ಯಂಡ್ ಇದು ಬಂದು ನೋಡ್ರಿ, ರಂಗೋಲಿ ಪೌಡ್ರ್ ತೊಗೊಂಬಂದೆ ನೋಡ್ರಿ. ಎಲ್ಲ ರಂಗೋಲಿ ಪೌಡ್ರು ಇನ್ನ ಖಾಲಿ ಆಗೋಗ್ಬಿಟ್ಟಿದ್ವು. ಯಾವ್ದಾದ್ರು ಹಬ್ಬ ಗಿಬ್ಬ ಬಂದು ಹಾಕಕ್ಕ ಇರಲೇ ಇಲ್ಲ. ಸೊ ಇವತ್ತು ತೊಗೊಂಡ್ಬಿಡೋಣ ಅಂತೇಳಿ ತೊಗೊಂಬಂದೆ. ಆ್ಯಕ್ಚುಲಿ ದೀಪಾವಳಿ ಟೈಮ್ನಾಗ ತೊಗೋಬೇಕು ಅಂತ ಹೇಳಿ ಅನ್ಕೊಂಡೆ. ಇನ್ನು ದೀಪಾವಳಿ ಹಬ್ಬ ಯಾವಾಗೋ ಏನೋ, ಮತ್ತು ನೆಕ್ಸ್ಟ್ ಅದ್ರೊಳಗೆ ಹಬ್ಬ ಬಂದು ಒಂದು ಬಾಗಲ ಮುಂದೆ ಏನು ರಂಗೋಲಿ ಹಾಕುದು ಅಂತೇಳಿ ತಗೊಂಡ್ರಾಯ್ತು ಈಗ ಅಂತೇಳಿ ತಗೊಂಡೆ ನೋಡ್ರಿ. ಟೋಟಲ್ 7 ಕಲರ್ಸ್ ತಗೊಂಡೆ. ಒಂದಿಷ್ಟಕ್ಕೆ 10 ರುಪೀಸ್.
1, 2, 3, 4, 5, 5, 6, 7, 8.
ಚೆನ್ನಾಗಿದಾವಲ್ಲ ಕಲರ್ಸ್, ಚೆನ್ನಾಗಿದ್ದು ತಗೊಂಡಿನಿ. ನೆಕ್ಸ್ಟು ಚೆನ್ನಾಗಿ ಬೇಳೆ ತೊಗೊಂಬಂದೈತಿ. ಇದು ದಂತಕಾಂತಿ ಪತಂಜಲಿ ಮತ್ತು ಇವು ಮಡಿಕೆ ಕಾಳು. ಹೆಸರು ಕಾಳು ತಗೋಬೇಕು ಅಂತ ಹೇಳಿ ಅನ್ಕೊಂಡ್ವಿ, ಬಟ್ ಅವು ಚೆನ್ನಾಗಿರ್ಲಿಲ್ಲ. ಮತ್ತು ಇದೊಂದು ಟೊಮೊಟೊ ಕೆಚಪ್ಪು. ಇದು ಪರ್ಕ್ ಒಂದು ಪ್ಯಾಕೆಟ್, ಫುಲ್ ಪ್ಯಾಕೆಟ್ ತೊಗೊಂಬಿಟ್ಟ ನೋಡ್ರಿ ಅನ್ವಿತಾ.
Perk chocolate.
ನಾನು ಅರವಿಂದ್ಗ ಬಾಟಲ್ ಬೇಕಂತಂದು ಕೇಳ್ದ, ನಾನು ಮ್ಯಾಗ ಹೋಗಿದ್ದೆ. ಸೊ ಅಷ್ಟು ಮ್ಯಾಗ ಹೋಗಿ ಬಾಟಲ್ ಎಲ್ಲ ನೋಡ್ಕೊಂಡು ಬರೋದ್ರೊಳಗ ಇವೆರಡು ತೊಗೊಂಡ್ಬಿಟ್ಟ ನೋಡ್ರಿ, ಪರ್ಚೇಸ್ ಮಾಡಿಬಿಟ್ಟ. ಅವ್ರ ಪಪ್ಪ ಏನೂ ಅನ್ನಂಗಿಲ್ಲ ಅಂತ ಹೇಳಿ, ನಾನು ಇದ್ದಿದ್ರೆ ಬೇಡ ಅಂತಂದು ಹೇಳ್ತಿದ್ದೆ. ಸೊ ಇದು ಒಂದು ತೊಗೊಳಕಿನ್ನೂ ಪರ್ಮಿಷನ್ ಕೊಡ್ತಿದ್ದೆ, ಇದಂತೂ ಬೇಡ ಅಂತಾನೆ ಹೇಳ್ತಿದ್ದೆ. ಇದು ದೊಡ್ಡ ಪ್ಯಾಕೆಟ್ ಹೊತ್ಕೊಂಬಂದ್ಬಿಟ್ಟ. ಇದು ಬಿಸ್ಕೆಟ್, ಇದು ಚಾಕ್ಲೇಟ್ ಬಿಸ್ಕೆಟ್.
ಬಿಸ್ಕಿಟ್ ಅಲ್ಲ, ತಿಂದ್ರೆ ಇದು ಕ್ರೀಮ್ ಗೊತ್ತಿರ್ತೈತಿ.
ಚೆನ್ನಾಗನ ಇಲ್ಲ ಅಷ್ಟೊಂದು. ತಗೊಂಬಂದಾಳ. ಇದೊಂದು, ಇದು ನನ್ನ ಫೇವ್ರೆಟ್ ಪರ್ಕ್.
ಅಂಡ್ ಇದೊಂದು ಮ್ಯಾರಿಲೈಟ್ ಬಿಸ್ಕೆಟ್. ಹಿಂಗೆ ಟೀ ಏನಾದರೂ ಮಾಡಿದಾಗ ಹಾಲು ಜೋಡಿ ತಿನ್ನಕ್ಕೆ ಚೆನ್ನಾಗಿರುತ್ತ ಮಾರ್ನಿಂಗ್ ಈವ್ನಿಂಗ್ ಅಂತೇಳಿ ತೊಗೊಂಬಂದೇನಿ ನಾ. ಇದನ್ನು ಬಿಸ್ಕೆಟ್ ಒಳಗೆ ಇದು ನಮ್ಮ ಫೇವ್ರೇಟ್ ಮ್ಯಾರಿಲೈಟ್. ಇದಿಷ್ಟು ಶೇಂಗಾ, ಊರಿಂದ ಶೇಂಗಾ ತೊಗೊಂಬಂದಿದ್ವಿ. ಬಟ್ ಏನಂದ್ರ ಇವು ಅಡುಗೆಗೆ ಇರಲಿ, ಅವು ಹಾಗೆ ತಿನ್ನಕ್ಕಿರ್ಲಿ ಅಂತ ಹೇಳಿ ಹೇಳಿದ್ರು ಹಸ್ಬೆಂಡು. ಸೊ ಹಂಗಾಗಿ ಮತ್ತೆ ಶೇಂಗಾ ತೊಗೊಂಬಂದ್ವಿ ನೋಡ್ರಿ. ಶೇಂಗಾ ಇರಕಲ್ ಮತ್ತೆ ಯಾಕೆ ತೊಗೊಳೋದು ಅಂತ ಹೇಳಿ ಮಾಡಿದೆ.
ಇದೇನಂತ?
ಇವು ಸೋಯಾ ಚಂಕ್ಸ್, ಏನಾದ್ರು ಬಾಜಿ ಏನಾದ್ರು ಮಾಡಿದ್ರಾಯ್ತು ಅಂತೇಳಿ ತೊಗೊಂಬಂದೇನಿ. ನೋಡ್ಬೇಕು ಏನು ಮಾಡೋದು ಅಂತ.
ನೋಡಕ್ ಹಿಂಗ ಇರ್ತಾವ ನೋಡ್ರಿ.
ಇದ್ರೊಳಗೆ ನೋಡ್ರಿ, ಏನಿಲ್ಲ ಅಂದ್ರೆ ಒಂದು 21 ಚಾಕ್ಲೇಟ್ಸ್ ಅದಾವು. ಈಗಾಗಲೇ ಒಂದು ನಾಲ್ಕೈದು ತಿಂದ್ರು. ಈ ನಮ್ಮ ಅರವಿಂದ್ಗ ಎರಡು ಕಿವಿಗೆ ಹಾಕಿದೆ ಇಯರಿಂಗ್ಸ್, ಸಿಂಗಲ್ ಸ್ಟೋನ್ ಇಯರಿಂಗ್ಸ್. ಇವಾಗೆಲ್ಲ ಫ್ಯಾಷನ್.
ಹೋಗ್ಬೇಡ.
ಇದನ್ನೂ ಆಗ್ಬಿಟ್ಟೈತೆ ಪಾಪ ಅರವಿಂದ್ ಗರ್ಲ್ ಶಾಪ್ನ್ಯಾಗ. ಅವ್ರ ಶಾಪ್ನವರು ಮತ್ತು ನಾನು ಜೋರ್ಸೆ ಒತ್ತಿಗೆ ಹಾಕಿಬಿಟ್ವಿ. ಸೊ ಇದೇನು ನೋವಾಗಿಲ್ಲ, ಆರಾಮ್ಸೆ ಸ್ವಲ್ಪ ತಿರ್ಗಿಸಿ ತಿರ್ಗಿಸಿ ಹಾಕಿದೆ. ಸೊ ಈಸಿಯಾಗಿ ಹೋಯ್ತು. ಬಟ್ ಇದು ಅರ್ಜೆಂಟ್ನೇ ಹಾಕಿದ್ವಲ್ಲ, ಪಾಪ ನೋವು ಆಗ್ಬಿಟ್ಟೈತಿ. ಅದಕ್ಕೆ ಮುಂಜಾನೆ ದುಗುಳ ತಗೋ ಅರ್ವಿನ, ಕಡಿಮೆ ಆಗತ್ತ ನೋವು. ಹೊಳಮಳ ಮುಟ್ಕೋಬೇಡ ಏನ ಎಲ್ಲ ಹೆಂಗೆ ಕಾಣತ್ತಗ ಫುಲ್ ಬೇವತ್ ಬಿಟ್ಟಾನ. ಇವಾಗೆಲ್ಲ ಹುಡುಗರ್ನ ಹಾಕೊಂತಾರೆ ಇಂಥವು ಇಯರಿಂಗ್ಸ್, ಫ್ಯಾಷನ್ ಅಲ್ಲ ರೇಣು, ಫ್ಯಾಷನ್. ನಮ್ಮ ಅರವಿಂದ್ ಹೆಂಗ ಅನ್ನಕತ್ತನ ಅಂತ ಹೇಳ್ರಿ. ಒಬ್ರು ವ್ಯೂವರ್ನ ಕಮೆಂಟ್ ಹಾಕಿದ್ರಿ, ಇಷ್ಟು ಸಣ್ಣವದನ ತೆಗಿಬಾರ್ದಾಗಿತ್ತು, ಮಕ ಬಣ ಬಣ ಕನಕಂದೈತಿ, ಒಂದ್ ಸಣ್ಣ ಸ್ಟೋನ್ ಇಯರಿಂಗ್ಸ್ ಬರ್ತಾವ ಸಣ್ಣ, ಅವನಾರ ಹಾಕ್ರಿ ಸಿಸ್ಟರ್ ಅಂತೇಳಿ. ಸೊ ಹಾಕ್ಯವ್ ನೋಡ್ರಿ, ಹೆಂಗ್ ಕಾಣಕತ್ತನ ಅಂತ ಹೇಳ್ರಿ ಅರ್ವಿನ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇವಾಗ ಇಲ್ಲಿಗೆ ಎಂಡ್ ಮಾಡಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ಸೊ ಮತ್ತು ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.